ಈ ಎಮರ್ಜೆನ್ಸಿ ಸಂದರ್ಭದಲ್ಲಿ ಇದೆಲ್ಲವುದನ್ನು ಬರೆಯೋದು ಕಷ್ಟ, ಆದರೆ ಕೆಲವೇ ಕೆಲವು ಸಾಹಿತಿಗಳು ಇದನ್ನು ಧೈರ್ಯ ಮಾಡಿ ಬರೆದಿದ್ದರು. ಗೋಪಾಲಕೃಷ್ಣ ಅಡಿಗರು ಮಾತಾಡ್ತಾ ಹೇಳಿದರು, ಎಮರ್ಜೆನ್ಸಿಯ ವಿರುದ್ಧ ಅವರಲ್ಲಿ ಬಹಳ ಉಗ್ರವಾಗಿ ಮಾತಾಡಿದರು. ಹೀಗೆ ಕೆಲವೇ ಕೆಲವು ಸಾಹಿತಿಗಳು ಮಾತ್ರ, ಇನ್ನೆಲ್ಲರೂ ಹೆದರ್ಕೊಂಡಿದ್ರು. ಈಗ ಯಾರು ಪ್ರಗತಿಪರರು ಮತ್ತು ಪ್ರಜಾತಂತ್ರದ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡುವಂಥವರೆಲ್ಲ ಇದ್ದಾರೆ, ಅವರ ಉಸಿರೇ ಇರಲಿಲ್ಲ, ಅವರ ಧ್ವನಿ ಉಡುಗಿ ಹೋಗಿತ್ತು. ಪ್ರಜಾಪ್ರಭುತ್ವದ ನಾಲ್ಕನೇ ಆಧಾರ ಸ್ತಂಭ ಪತ್ರಿಕಾ ರಂಗ, ಈಗ ಮಾಧ್ಯಮ ಅಂತ ಅದನ್ನು ಕರೀತಾರೆ, ಅವರು ಕೂಡ ಹೆದರ್ಕೊಂಡು ಹೋಗಿದ್ರು, ಗಾಬರಿಯಾಗಿದ್ರು. ಅನೇಕರು ಇವತ್ತು ಅಧಿಕಾರಕ್ಕೆ ಬಂದಂಥವರು ನಾವು ತುರ್ತು ಪರಿಸ್ಥಿತಿಯಲ್ಲಿ ಹೋರಾಟ ಮಾಡಿದ್ವಿ, ನಾವು ಜೈಲಿಗೆ ಹೋಗಿದ್ವಿ ಅಂತೆಲ್ಲ ಹೇಳ್ಕೊಳ್ತಾರೆ. ನಿಜವಾಗಿ ಆಗ ಅವ್ರು ಕೆಲವರು ಹುಟ್ಟೇ ಇರಲಿಲ್ಲ. ಈ ತುರ್ತು ಪರಿಸ್ಥಿತಿಯ ಒಂದು ಫಲಾನುಭವಿಗಳಾಗಿ ಅನೇಕರು ಅಧಿಕಾರವನ್ನು ಪಡೆದು ಈ ರೀತಿಯ ಒಂದು ಹೇಳಿಕೆಯನ್ನು ಕೊಡ್ತಾ ಇರೋದು ನಿಜಕ್ಕೂ ಒಂದು ದುರದೃಷ್ಟಕರ ಅಂತ ಹೇಳ್ಬೋದು. ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು ಈ ಎಲ್ಲ ಸ್ವಾತಂತ್ರ್ಯ ಬಂದ ನಂತರ ಪಡೆದಿದ್ದೇನು? ನೇತಾಜಿಗೆ ಯಾವುದಾದ್ರೂ ಹುದ್ದೆ ಸಿಕ್ತಾ? ಸಾವರ್ಕರ್ ಏನಾಗಿದ್ರು? ಕೊನೆಯ ತನಕನೂ ಕೂಡ ಅವ್ರ ಮೇಲೆ ದೋಷಾರೋಪಗಳನ್ನು ಹೊರಿಸ್ತಾ ಇದ್ರು. ಅವರು ಸ್ವಾತಂತ್ರ್ಯ ಹೋರಾಟಗಾರರೇ ಅಲ್ಲ ಅನ್ನುವಂತೆ ಚಿತ್ರಿಸಲಾಯಿತು. ಇಡೀ ಸಂಘ ಮತ್ತು ಸಂಘದ ಪ್ರಮುಖ ಕಾರ್ಯಕರ್ತರು ಎಲ್ಲರನ್ನೂ ಸೇರಿಸಿಕೊಂಡು ಪ್ರಜಾತಂತ್ರದ ಒಂದು ರಕ್ಷಣೆಯನ್ನು ಮಾಡಿದ್ದು ನಿಜಕ್ಕೂ ಒಂದು ಐತಿಹಾಸಿಕವಾದಂಥ ದಾಖಲೆ ಅಂತ ಹೇಳೋದರಲ್ಲಿ ಯಾವುದೇ ಸಂಶಯ ಇಲ್ಲ. ತುರ್ತು ಪರಿಸ್ಥಿತಿಯ ಒಂದು ಹೋರಾಟ ಏನಿದೆ ಅದಕ್ಕೆ ಪೂರ್ತಿ ಒಂದು ಪ್ರೇರಣೆ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಗೋಪಾಲಕೃಷ್ಣ ಅಡಿಗರು ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಕವನವನ್ನು ಬರೆದಿದ್ದರು, ನಿನ್ನ ಗದ್ದೆಗೆ ನೀರು ಅಂತ ಕವನದ ಶೀರ್ಷಿಕೆ. ಅವರು ಬರೆದಿದ್ದಾರೆ, ನಿನ್ನ ಗದ್ದೆಗೆ ನೀರು ತರುವ ನಾಲೆಗಳೆಲ್ಲ ಬಂದು ಬೇಕಾದ್ದು ಬೆಳೆದುಕೋ ಬಂದು. ಹಾಗೆ ಬರಿತಾ, ಬೆನ್ಮೂಳೆ ಮುರಿದು ಬಳಿಕ ಬಡಕೊಳ್ಳುತ್ತೇನೆ ಬಾನುಲಿ, ಎರಡು ಕಾಲಿನ ಮೇಲೆ ನಿಲ್ಲಲೇಬೇಕೆಂಬ ತೊದಲಲಿ, ಜನತಾ ವಿರೋಧಿಗಳ ಪಿತೂರಿ, ಕಾನೂನನ್ನು ಮನ್ನಿಸುವ ಜನ ನಾಲ್ಕು ಕಾಲಲ್ಲಿ ನಡೆದರೆ ಚಂದ, ಬೀಳುವ ಅಪಾಯ ಕಮ್ಮಿ, ಸರ್ವದಾ ಸಾಷ್ಟಾಂಗ ಪ್ರಣಾಮದ್ದೇ ಭಂಗಿ ಅನ್ನುವಂಥ ಒಂದು ವ್ಯಂಗ್ಯವಾದ ಕವನವನ್ನು ಬರೆದಿದ್ದರು. ಇದೆಲ್ಲವುದನ್ನು ಬರೆಯೋದು ಕಷ್ಟ, ಆದರೆ ಕೆಲವೇ ಕೆಲವು ಸಾಹಿತಿಗಳು ಇದನ್ನು ಧೈರ್ಯ ಮಾಡಿ ಬರೆದಿದ್ದರು. ಈ ಎಮರ್ಜೆನ್ಸಿ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ಆಯಿತು. ಆ ಸಮ್ಮೇಳನದ ಸಂದರ್ಭದಲ್ಲಿ ಅದಕ್ಕೆ ಪರ್ಯಾಯವಾಗಿ ಒಂದು ಸಾಹಿತ್ಯ ಸಂಜೆ ಅನ್ನುವಂಥ ಒಂದು ಸಮ್ಮೇಳನವನ್ನು ನಮ್ಮ ಲೋಕ ಸಂಘರ್ಷ ಸಮಿತಿ, ಅರ್ಥಾತ್ RSSನ ಪರಿವಾರ, ಸಂಘ ಪರಿವಾರ ಅವರು ಯೋಜನೆ ಮಾಡಿದರು. ಆ ಸಾಹಿತ್ಯ ಸಮ್ಮೇಳನದ ಜೊತೆಗೆ ಇದು ಬೇರೆ ಒಂದು ಕಡೆಯಲ್ಲಿ ಇತ್ತು. ಆ ಒಂದು ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಸಂಜೆ ಕಾರ್ಯಕ್ರಮದಲ್ಲಿ ಗೋಪಾಲಕೃಷ್ಣ ಅಡಿಗರು ಭಾಗವಹಿಸಿದರು, ಅನಂತಮೂರ್ತಿಯವರಿದ್ದರು, ಇನ್ನೂ ಕೆಲವು ಸಾಹಿತಿಗಳೆಲ್ಲ ಅದರಲ್ಲಿದ್ದರು. ಗೋಪಾಲಕೃಷ್ಣ ಅಡಿಗರು ಮಾತಾಡ್ತಾ ಹೇಳಿದರು, ಈ ಕಾರ್ಯಕ್ರಮಕ್ಕೆ ಸಾಹಿತ್ಯ ಸಂಜೆ ಅಂತ ಹೆಸರಿಟ್ಟಿದ್ದಾರೆ, ಇದು ಸಾಹಿತ್ಯ ಸಂಜೆಯೋ ಅಥವಾ ಸಾಹಿತ್ಯಕ್ಕೆ ಸಂಜೆಯೋ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ದೇಶದಲ್ಲಿ ಒಂದು ಭಯಾನಕವಾದ ಸ್ಥಿತಿ ಇದೆ, ಇಲ್ಲಿ ಮಾತಾಡುವ ಹಾಗಿಲ್ಲ, ಬರೆಯುವ ಸ್ವಾತಂತ್ರ್ಯ ಇಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ ಅಂಥೇಳಿ ಎಮರ್ಜೆನ್ಸಿಯ ವಿರುದ್ಧ ಅವರಲ್ಲಿ ಬಹಳ ಉಗ್ರವಾಗಿ ಮಾತಾಡಿದರು. ಅದೇ ಸಂದರ್ಭದಲ್ಲಿ ನಮ್ಮ ಸಂಘದ ಕಾರ್ಯಕರ್ತರು ಹೃದಯ ಮಿದುಳು ಅನ್ನುವಂಥ ಒಂದು ಪುಸ್ತಕವನ್ನು ಸಿದ್ಧ ಮಾಡಿ ಎಲ್ಲ ಸಾಹಿತಿಗಳಿಗೆ ತಲುಪಿಸಿದರು. ಹೃದಯ ಮಿದುಳಿನಲ್ಲಿ ಇನ್ನೇನೂ ಇರಲಿಲ್ಲ, ತುರ್ತು ಪರಿಸ್ಥಿತಿ ವಿರುದ್ಧ ಏನೇನು ಹೋರಾಟ ಆಯಿತು ಆ ಎಲ್ಲ ಹೋರಾಟಗಳ ಬಗ್ಗೆ ಅಲ್ಲಿ ಒಂದು ಇರುವಂಥ ಲೇಖನಗಳು ಇದೆಲ್ಲವುದು ಅದರಲ್ಲಿತ್ತು. ಹೀಗೆ ಈ ಕಾರ್ಯಕ್ರಮಗಳಲ್ಲಿ ಗೋಪಾಲಕೃಷ್ಣ ಅಡಿಗರು ಕೂಡ ಭಾಗವಹಿಸಿದರು. ಅದು ಅಲ್ಲದೆ ಗೋಪಾಲಕೃಷ್ಣ ಅಡಿಗರು ಎಮರ್ಜೆನ್ಸಿ ಸಂದರ್ಭದಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋಗಿ ಭಾಷಣವನ್ನು ಕೂಡ ಮಾಡಿದರು. ಒಮ್ಮೆ ಅವರು ರಾಯಚೂರಿಗೆ ಹೋಗೋದಿತ್ತು, ಜೊತೆಗೆ ಸಂಘದ ಹಿರಿಯರು ನನ್ನನ್ನು ಕೂಡ ಅವ್ರ ಜೊತೆಗೆ ಕಳಿಸಿದರು. ಅವ್ರ ಜೊತೆಗೆ ರಾಯಚೂರಿಗೆ ಹೋಗಿದ್ದೆ. ಅಲ್ಲೊಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಅನೇಕ ಸಾಹಿತಿಗಳು ಸೇರಿದರು, ಚನ್ನಣ್ಣ ವಾಲಿಕಾರು ಇತ್ಯಾದಿ ಅನೇಕ ಸಾಹಿತಿಗಳಿದ್ದರು. ಅಲ್ಲೂ ಕೂಡ ಅವರು ಈ ಒಂದು ಸರ್ವಾಧಿಕಾರದ ವಿರುದ್ಧ ಒಂದು ಭಾಳ ಉಗ್ರವಾದ ಭಾಷಣವನ್ನೇ ಮಾಡಿದರು. ಅದಾದಮೇಲೆ ಅವತ್ತು ರಾತ್ರಿ ಅಲ್ಲೇ IBನಲ್ಲಿ ತಂಗಿದ್ವಿ. ಅಲ್ಲಿಗೆ ಅನೇಕ ಸಾಹಿತಿಗಳು ಬಂದರು, ಅದು ಇದು ಮಾತುಕತೆ ಎಲ್ಲ ನಡೀತಾ ಇತ್ತು. ಆಗ ನನ್ನನ್ನು ನೋಡಿಬಿಟ್ಟು ಚನ್ನಣ್ಣ ವಾಲಿಕಾರ್ ಕೇಳಿದ್ರು, ಇವರು ನಿಮ್ಮ ಚಿರಂಜೀವಿನ ಸರ್ ಅಂತ. ಆಗ ಅಡಿಗರು ಹೇಳಿದರು, ಇಲ್ಲ ಇಲ್ಲ, ನಮ್ಮ ಸ್ನೇಹಿತರು ನನ್ನ ಜೊತೆಗೆ ಬಂದಿದ್ದಾರೆ ಅಂತ ಹೇಳಿದರು. ಹೀಗೆ ಅಡಿಗರ ಜೊತೆಗೆ ಆ ಕಾರ್ಯಕ್ರಮದಲ್ಲಿ ಹೋಗುವಂಥ ಒಂದು ಭಾಗ್ಯ ಕೂಡ ನನಗಿತ್ತು. ಹೀಗೆ ಕೆಲವೇ ಕೆಲವು ಸಾಹಿತಿಗಳು ಮಾತ್ರ, ಇನ್ನೆಲ್ಲರೂ ಹೆದರ್ಕೊಂಡಿದ್ರು. ಈಗ ಯಾರು ಪ್ರಗತಿಪರರು ಮತ್ತು ಪ್ರಜಾತಂತ್ರದ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡುವಂಥವರೆಲ್ಲ ಇದ್ದಾರೆ, ಅವರ ಉಸಿರೇ ಇರಲಿಲ್ಲ, ಅವರ ಧ್ವನಿ ಉಡುಗಿ ಹೋಗಿತ್ತು. ಭುಗಿಲು ಗ್ರಂಥವನ್ನು ರಚನೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಸಾಹಿತಿಗಳನ್ನು ಭೇಟಿ ಮಾಡಲಾಗಿತ್ತು. ಎಲ್ಲರನ್ನೂ ಹೋಗಿ ನೀವು ಏನಾದರೂ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿದ್ದಿದ್ರೆ ಅಥವಾ ಬರವಣಿಗೆ ಮಾಡಿದ್ದಿದ್ರೆ ದಯವಿಟ್ಟು ಹೇಳಿ ಅನ್ನುವಂಥ ಪ್ರಶ್ನೆಯನ್ನು ಅವರಿಗೆಲ್ಲ ಕೇಳ್ತಾ ಇದ್ವಿ. ಹೆಚ್ಚಿನವರು ಮೌನದಿಂದ ಇರ್ತಾಯಿದ್ರು, ಮೌನಕ್ಕೆ ಜಾರ್ತಾ ಇದ್ರು. ಪಿ ಲಂಕೇಶ್ ಪ್ರಗತಿಪರ ಸಾಹಿತಿ, ಅವ್ರ ಹತ್ರ ನಮ್ಮ ದತ್ತಾತ್ರೇಯ ಹೊಸಬಾಳೆ ಅವರು ಹೋಗಿದ್ದರು. ಯಾಕೆಂದರೆ ಅವ್ರ ಸ್ಟೂಡೆಂಟು, ಲಂಕೇಶ್ ಅವರ ಸ್ಟೂಡೆಂಟು ದತ್ತಾತ್ರೇಯ ಅವರು. ಈ ರೀತಿಯೆಲ್ಲ ಒಂದು ಗ್ರಂಥ ಬರಿತಾ ಇದ್ದೀವಿ ತುರ್ತು ಪರಿಸ್ಥಿತಿ ವಿರುದ್ಧದ ಹೋರಾಟದ ಬಗ್ಗೆ, ತಮ್ಮದು ಏನಾದರೂ ಅನುಭವ ಇದ್ದರೆ ಹೇಳಿ ಸಾರ್ ಅಂತ ಕೇಳಿದಾಗ ಅವರು ಸಹಜವಾಗಿ, ಅಯ್ಯೋ ದತ್ತ, ನಾವೆಲ್ಲ ಏನು ಮಾಡಿದ್ವಿ ಹೋರಾಟ, ನಾವೆಲ್ಲ ಹೆದರ್ಕೊಂಡಿದ್ವಿ, ಹೋರಾಟ ಮಾಡಿದ್ದೆಲ್ಲ ನೀವೇ ಅಪ್ಪ RSSನವರು ಅಂತ ಅವ್ರು ಹೇಳಿದ್ರಂತೆ. ಆಗ ಸ್ವಲ್ಪ ದತ್ತ ಅವರು ತಮಾಷೆಯಾಗಿ, ಹಾಗಾದರೆ ಇದನ್ನೇ ದಾಖಲೆ ಮಾಡ್ಕೊಂಬಿಡ್ಲಾ ಸರ್, ಇದನ್ನೇ ನಾನು ಹಾಕಿಬಿಡ್ಲಾ ಅಂತ. ಕೂಡಲೇ ಅವ್ರು ಎಚ್ಚೆತ್ಕೊಂಡು, ಇಲ್ಲ ಇಲ್ಲ ಹಾಗೆಲ್ಲ ಮಾಡಬಾರ್ದಪ್ಪ, ಅದೆಲ್ಲ ಹಾಕಬಾರ್ದು ಅಂತ ಅವರು ಎಚ್ಚರಿಸಿದ್ರಂತೆ. ಅಂದರೆ ಸಾಹಿತಿಗಳೆಲ್ಲರೂ ಕೂಡ ಹೆಚ್ಚಿನವರು ಈ ರೀತಿ ಹೆದರಿಕೊಂಡಿದ್ರು. ಈಗ ಬಹಳ ದೊಡ್ಡದಾಗಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಇದೆ, ಹಾಗಿದೆ ಹೀಗಿದೆ ಅಂತ ಹೇಳೋರು, ಆಗ ನಿಜವಾದ ತುರ್ತು ಪರಿಸ್ಥಿತಿ ಇದ್ದಾಗ ಅವ್ರು ಯಾರೂ ಕೂಡ ಸೊಲ್ಲನ್ನು ಎತ್ತಲಿಲ್ಲ, ಧ್ವನಿಯನ್ನು ಎತ್ತಲೇ ಇಲ್ಲ. ಅವರೆಲ್ಲ ಎಲ್ಲ ಗಾಬರಿಯಾಗಿದ್ದರು. ಕೆಲವೇ ಕೆಲವು ಬೆರಳೆಣಿಕೆಯಷ್ಟು. ಸುಳ್ಯದಲ್ಲಿ ಈಗಲೂ ಕೂಡ ಇರುವಂತಹ ಒಬ್ಬ ಹಿರಿಯ ಸಾಹಿತಿ ಸುಬ್ರಾಯ ಚೊಕ್ಕಾಡಿ ಅವರು ನಿಜಕ್ಕೂ ಅವರನ್ನು ಅಭಿನಂದಿಸಬೇಕು. ಯಾಕೆಂದರೆ ಅವರು ಆ ಸಣ್ಣ ಹಳ್ಳಿಯಲ್ಲಿ ಇದ್ಕೊಂಡು ಅಜ್ಞಾತ ಪರ್ವ ಅನ್ನುವಂಥ ಕೈ ಬರಹದ ಒಂದು ಪತ್ರಿಕೆಯನ್ನು ಹೊರಡಿಸ್ತಾಯಿದ್ರು. ಕೈಯಲ್ಲೇ ಬರಿತಾಯಿದ್ರು, ಕಾರ್ಬನ್ ಕಾಪಿ ಮಾಡಿ ಅದನ್ನು ಎಲ್ರಿಗೂ ವಿತರಣೆ ಮಾಡ್ತಾಯಿದ್ರು. ಸುಮಾರು 100-200 ಕಾಪಿಗಳನ್ನು ಮಾಡಿ ಆಗ ಏನೇನು ನಡೀತಾ ಇದೆ, ಸರ್ವಾಧಿಕಾರದ ವಿರುದ್ಧ ಪ್ರತಿಭಟನೆ ಇತ್ಯಾದಿ ವಿಷಯಗಳನ್ನು ಅದರಲ್ಲಿ ಬರೀತಾಯಿದ್ರು. ಹಾಗೆಯೇ ಸಾಗರದ ಹೆಗ್ಗೋಡಿನಲ್ಲಿ KV Subbanna ತುರ್ತು ಕರೆ ಅನ್ನುವಂಥ ಒಂದು ಪತ್ರಿಕೆ ಮಾಡಿ 1000 ಪ್ರತಿಗಳನ್ನು ಅವ್ರು ಹಂಚಿದರು. ಹೀಗೆ ಕೆಲವೇ ಕೆಲವರು ಬೆರಳೆಣಿಕೆಯಷ್ಟು ಬಿಟ್ಟರೆ ಇನ್ನೆಲ್ಲರೂ ಕೂಡ ಗಾಬರಿಯಾಗಿದ್ದರು. ಈವನ್ ಪತ್ರಕರ್ತರು ಕೂಡ ಆಗ ಸಾಕಷ್ಟು ಜನ ಹೆದರ್ಕೊಂಡಿದ್ರು. ಇಂಡಿಯನ್ ಎಕ್ಸ್ಪ್ರೆಸ್ಸು, ಸ್ಟೇಟ್ಸ್ಮೆನ್ನು, ಇನ್ನು ಕೆಲವು ಸಣ್ಣ ಪುಟ್ಟ ಪತ್ರಿಕೆಗಳು ಬಿಟ್ಟರೆ ಮತ್ತು ಸಂಘ ಪರಿವಾರದ ಪತ್ರಿಕೆಗಳನ್ನು ಬಿಟ್ಟರೆ ಬೇರೆ ಎಲ್ಲರೂ ಕೂಡ ಗಾಬರಿಯಾಗಿದ್ದರು. ಎಮರ್ಜೆನ್ಸಿ ಕಳೆದ ನಂತರ ಒಂದು ಪತ್ರಿಕಾಗೋಷ್ಠಿ, ಆ ಪತ್ರಿಕಾಗೋಷ್ಠಿಗೆ ಆಗ ವಾರ್ತಾ ಸಚಿವರಾಗಿದ್ದಂತಹ ಅಡ್ವಾಣಿಯವರು ಬಂದಿದ್ದರು. ಅಡ್ವಾಣಿಯವರು ಹೀಗೆ ಬೇರೆ ಬೇರೆ ಎಲ್ಲ ವಿಷಯಗಳನ್ನು ಮಾತಾಡಿದ ನಂತರ ಅವ್ರು ಕೇಳಿದ್ರಂತೆ, ಇಂದಿರಾ ಗಾಂಧಿ ನಿಮ್ಗೆ ಹೇಳಿದ್ದು ನೀವು ತಲೆ ಬಗ್ಗಬೇಕು ಅಂತ ಹೇಳಿದರು, ಆದರೆ ನೀವ್ಯಾಕೆ ತೆವಳೋಕ್ಕೆ ಶುರು ಮಾಡಿದ್ರಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರಂತೆ. ಆಗ ಯಾರದ್ದು ಕೂಡ ಅದಕ್ಕೆ ಉತ್ತರ ಇರಲಿಲ್ಲ. ನೀವ್ಯಾಕೆ ಇಷ್ಟೊಂದು ಹೆದರ್ಕೊಂಡಿದ್ರಿ, ಇಷ್ಟೊಂದು ಗಾಬರಿ ಪಡಬೇಕಾದ ಅಗತ್ಯ ಇತ್ತ ಅಂತ ಕೇಳಿದಾಗ ಒಬ್ಬರು ಕೂಡ ಅದಕ್ಕೆ ಉತ್ತರ ಕೊಟ್ಟಿರಲಿಲ್ಲ. ಯಾವುದು ನಾಲ್ಕನೆಯ ಆಧಾರ ಸ್ತಂಭ ಅಂತ ಇತ್ತು, ಪ್ರಜಾಪ್ರಭುತ್ವದ ನಾಲ್ಕನೇ ಆಧಾರ ಸ್ತಂಭ ಪತ್ರಿಕಾ ರಂಗ, ಈಗ ಮಾಧ್ಯಮ ಅಂತ ಅದನ್ನು ಕರೀತಾರೆ. ಅವರು ಕೂಡ ಹೆದರ್ಕೊಂಡು ಹೋಗಿದ್ದರು, ಗಾಬರಿಯಾಗಿದ್ದರು. ತಮ್ಮ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿದ್ದು, ಬರವಣಿಗೆ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿದ್ದನ್ನು ಪ್ರತಿಭಟನೆ ಮಾಡೋದಕ್ಕೂ ಕೂಡ ಅವರಿಗೆ ಒಂದು ಧೈರ್ಯ ಇರಲಿಲ್ಲ, ಅಷ್ಟೊಂದು ಹೆದರ್ಕೊಂಡಂಥ ಸ್ಥಿತಿಯಲ್ಲಿದ್ದರು. ಆದರೆ ಸಂಘ ಪರಿವಾರ ಮಾತ್ರ ಇದು ಯಾವುದನ್ನು ಕೂಡ ಅದನ್ನು ಸಹಿಸದೆ ಒಂದು ದೊಡ್ಡ ಹೋರಾಟವನ್ನು ಮಾಡಿದರು. ಆ ಹೋರಾಟ ಇವತ್ತು ಕೂಡ ಒಂದು ಜನಮಾನಸದಲ್ಲಿದೆ. ಕಾಂಗ್ರೆಸ್ನವರು ಇದು ಹೋರಾಟ ಇಲ್ಲ, ಎಮರ್ಜೆನ್ಸಿ ಕೂಡ ಅವ್ರು ಗಾಬರಿ ಆಗಿಬಿಡ್ತಾರೆ ಕಾಂಗ್ರೆಸ್ನವರು, ಇಲ್ಲ ಇಲ್ಲ ಅದೆಲ್ಲ ಏನು ನಡೆದಿಲ್ಲ ಹಾಗೆ ಹೀಗೆ ಅಂತ ತೇಲಿಸಿಬಿಡ್ತಾರೆ. ಆದರೆ ಸತ್ಯವನ್ನು ಯಾವತ್ತೂ ಮುಚ್ಚಿಡೋದಕ್ಕಾಗೋದಿಲ್ಲ. ಎಮರ್ಜೆನ್ಸಿಯಲ್ಲಿ 20 ತಿಂಗಳು ಯಾರ್ಯಾರು ಜೈಲಿಗೆ ಹೋದರು, ಯಾರು ಕಷ್ಟಗಳನ್ನು ಅನುಭವಿಸಿದರು, ಅವರ ಕುಟುಂಬದವರು, ಅವರ ಮುಂದಿನ ಪೀಳಿಗೆಯವರು ಅವರೆಲ್ಲರೂ ಇದ್ದಾರೆ. ಅವರೆಲ್ಲರಿಗೂ ಆ ಕತೆ ಗೊತ್ತಿದೆ. ಎಷ್ಟೋ ಜನ ಅವತ್ತು ನೌಕರಿಯನ್ನು ಕಳೆದುಕೊಂಡರು, ಉದ್ಯೋಗಕ್ಕೆ ಅವರಿಗೆ ಧಕ್ಕೆ ಆಯಿತು, ಅನೇಕರ ಮನೆಯೆಲ್ಲ ಬರಬಾದಾಗಿ ಹೋಯಿತು. ಆದರೂ ಕೂಡ ಅವ್ರು ಯಾರೂ ಕೂಡ ಹೆದರ್ಕೊಳ್ಳಿಲ್ಲ. ಇದೊಂದು ಹೋರಾಟ ಮಾಡಲೇಬೇಕಾದದ್ದು, ದೇಶದ ಉಳಿವಿಗೋಸ್ಕರ, ಪ್ರಜಾತಂತ್ರದ ರಕ್ಷಣೆಗೋಸ್ಕರ ಇದನ್ನು ಮಾಡೋದು ನಮ್ಮ ಕರ್ತವ್ಯ ಅಂತ ಭಾವಿಸಿದರು. ತಮ್ಮ ಸಂಬಳಕ್ಕೆ ಧಕ್ಕೆ ಆದರೂ ಕೂಡ, ಮನೆಯಲ್ಲಿ ತೊಂದರೆ ಆದರೂ ಕೂಡ ಅವರು ಸುಮ್ಮನೆ ಇದ್ದರು, ಸಹಿಸ್ಕೊಂಡ್ರು, ಅದನ್ನೆಲ್ಲ ಹೋರಾಟವನ್ನು ಮಾಡಿದರು. ಮುಂದೆ BJP ಸರ್ಕಾರ ಬರುತ್ತೆ ಕೇಂದ್ರದಲ್ಲಿ ಅಥವಾ ರಾಜ್ಯದಲ್ಲಿ, ಆಗ ನಮಗೆ ಏನಾದರೂ ಒಂದು ಹುದ್ದೆ ಸಿಗ್ಬೋದು ಅನ್ನುವಂಥ ಯಾವುದೇ ಯೋಚನೆ ಕೂಡ ಆಗ ಯಾರಿಗೂ ಬರಲಿಲ್ಲ, ಬರೋದಕ್ಕೆ ಸಾಧ್ಯತೆ ಕೂಡ ಇರಲಿಲ್ಲ. ಆಗ ಹೋರಾಟ ಮಾಡಿದಂಥವರಿಗೆ ಇದ್ದಿದ್ದು ಒಂದೇ ಒಂದು ಭಾವನೆ ಅಂದರೆ ಧನ್ಯತೆ, ದೇಶಕ್ಕಾಗಿ ನಾವು ಹೋರಾಟ ಮಾಡಿದ್ದೀವಿ ಅನ್ನುವಂಥ ಧನ್ಯತೆ. ಯಾರು ತುರ್ತು ಪರಿಸ್ಥಿತಿಯಲ್ಲಿ ಸತ್ಯಾಗ್ರಹ ಮಾಡಿದರೂ ಈಗಲೂ ಕೆಲವರು ಬದುಕಿದವರು ಇದ್ದಾರೆ, ಅವರ ಮನಸ್ಸಿನಲ್ಲಿ ಧನ್ಯತೆ ಇದೆ ಹೊರತು ನಾನು ಸತ್ಯಾಗ್ರಹ ಮಾಡಿದೆ ಅದಕ್ಕೋಸ್ಕರ ನನಗೆ ಮಾಸಾಶನ ಕೊಡಿ, ಅಥವಾ ನನಗೆ ಈಗ ಕೇಂದ್ರದಲ್ಲಿ ಅಥವಾ ಇನ್ನೂ ಅನೇಕ ರಾಜ್ಯಗಳಲ್ಲಿ BJPಯ ಸರ್ಕಾರ ಇದೆ, ನನಗೊಂದು ಹುದ್ದೆ ಕೊಡಿ ಅಂತ ಯಾರೂ ಕೂಡ ಅಂಗಲಾಚಲಿಲ್ಲ. ಅವರ ಹೋರಾಟ ಅಷ್ಟೊಂದು ನಿಸ್ಪೃಹತೆಯಿಂದ ಕೂಡಿತ್ತು. ಯಾವುದೋ ಅಧಿಕಾರದ ಆಸೆಗೋಸ್ಕರ ಹೋರಾಟ ಮಾಡಲಿಲ್ಲ, ಇನ್ಯಾವುದೋ ಪದವಿ ಸಿಗಲಿ ಅಥವಾ ಇನ್ನೇನೋ ಸಿಗಲಿ ಅನ್ನೋದಕ್ಕೋಸ್ಕರ ಆಗಿರಲಿಲ್ಲ. ಕೇವಲ ಪ್ರಜಾತಂತ್ರದ ರಕ್ಷಣೆ, ದೇಶಕ್ಕಾಗಿ ಹೋರಾಟ, ಇದು ಮಾತ್ರ ಅವರ ಮನಸ್ಸಿನಲ್ಲಿತ್ತೇ ಹೊರತು ಇನ್ಯಾವುದೂ ಇರಲಿಲ್ಲ. ಹಾಗಾಗಿ ಇವತ್ತು ಕೂಡ ಬದುಕಿರುವಂಥ ಅನೇಕ ಸತ್ಯಾಗ್ರಹಿಗಳು ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ, ಎಲ್ಲೋ ಎಲೆಮರೆಯ ಕಾಯಿಯಂತೆ ಎಲ್ಲೋ ತಮ್ಮ ಪಾಡಿಗೆ ತಾವಿದ್ದಾರೆ. ಅವರಲ್ಲಿ ಧನ್ಯತೆಯ ಭಾವನೆ ಇದೆ ಹೊರತು ಇನ್ಯಾವ ಭಾವನೆಗಳು ಕೂಡ ಇಲ್ಲ. ದುರದೃಷ್ಟ ಅಂದರೆ ಅನೇಕರಿವತ್ತು ಅಧಿಕಾರಕ್ಕೆ ಬಂದಂಥವರು ನಾವು ತುರ್ತು ಪರಿಸ್ಥಿತಿಯಲ್ಲಿ ಹೋರಾಟ ಮಾಡಿದ್ವಿ, ನಾವು ಜೈಲಿಗೆ ಹೋಗಿದ್ವಿ ಅಂತೆಲ್ಲ ಹೇಳ್ಕೊಳ್ತಾರೆ. ನಿಜವಾಗಿ ಆಗ ಅವ್ರು ಕೆಲವರು ಹುಟ್ಟೇ ಇರಲಿಲ್ಲ, ಕೆಲವರು ಇನ್ನೂ ಚಿಕ್ಕ ವಯಸ್ಸು, ಅವ್ರು ಯಾರೂ ಹೋರಾಟ ಮಾಡಿದವರಲ್ಲ. ಆದರೆ ಈ ತುರ್ತು ಪರಿಸ್ಥಿತಿಯ ಒಂದು ಫಲಾನುಭವಿಗಳಾಗಿ ಅನೇಕರು ಅಧಿಕಾರವನ್ನು ಪಡೆದು ಈ ರೀತಿಯ ಒಂದು ಹೇಳಿಕೆಯನ್ನು ಕೊಡ್ತಾ ಇರೋದು ನಿಜಕ್ಕೂ ಒಂದು ದುರದೃಷ್ಟಕರ ಅಂತ ಹೇಳ್ಬೋದು. ಇದು ಈಗ ಅಂತಲ್ಲ, ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲೂ ಕೂಡ ಆಗ ಯಾರು ಹೋರಾಟ ಮಾಡಿದರು, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು ಈ ಎಲ್ಲ ಸ್ವಾತಂತ್ರ್ಯ ಬಂದ ನಂತರ ಪಡೆದಿದ್ದೇನು? ನೇತಾಜಿಗೆ ಯಾವುದಾದ್ರೂ ಹುದ್ದೆ ಸಿಕ್ತಾ? ಸಾವರ್ಕರ್ ಏನಾಗಿದ್ದರು? ಕೊನೆಯ ತನಕನೂ ಕೂಡ ಅವ್ರ ಮೇಲೆ ದೋಷಾರೋಪಗಳನ್ನು ಹೊರಿಸ್ತಾ ಇದ್ದರು. ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಅವ್ರು ಜೈಲಿಗೆ ಹೋಗಬೇಕಾದಂಥ ಸ್ಥಿತಿ ಬಂತು. ಕೊನೆಗೂ ಅವರಿಗೆ ಯಾವುದೇ ಮಾನ ಸನ್ಮಾನಗಳು ಸಿಗಲಿಲ್ಲ. ಅವರನ್ನು ಒಂದು ರೀತಿ ಅವರು ಸ್ವಾತಂತ್ರ್ಯ ಹೋರಾಟಗಾರರೇ ಅಲ್ಲ ಅನ್ನುವಂತೆ ಚಿತ್ರಿಸಲಾಯಿತು. ಇವತ್ತು ಕೂಡ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿದವ್ರದ್ದು ಅದೇ ಸ್ಥಿತಿ ಅಂತ ಹೇಳ್ಬೋದು, ಅದಕ್ಕಿಂತ ಭಿನ್ನವಾಗಿಲ್ಲ ಅಂತ ಹೇಳ್ಬೋದು. ಅದೇನೇ ಇರಲಿ, ತುರ್ತು ಪರಿಸ್ಥಿತಿಯ ಒಂದು ಹೋರಾಟ ಏನಿದೆ ಅದಕ್ಕೆ ಪೂರ್ತಿ ಒಂದು ಪ್ರೇರಣೆ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈಗ 100 ವರ್ಷಗಳನ್ನು ತಲುಪ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ತುರ್ತು ಪರಿಸ್ಥಿತಿ ಬಗ್ಗೆ ನೆನಪು ಯಾಕೆ ಮಾಡ್ಕೊಳ್ಳೋದು ಅಂದರೆ, ಇಂಥ ಒಂದು ಹೋರಾಟವನ್ನು ಇಡೀ ದೇಶದಲ್ಲಿ ಸಂಘಟನೆ ಮಾಡಿದಂಥ ಅದ್ಭುತವಾದ ಯಶಸ್ಸು ಕಂಡಂಥ ಕೀರ್ತಿ ಇದ್ದರೆ ಅದು ಸಂಘಕ್ಕೆ. ಅಕಸ್ಮಾತ್ ಸಂಘ ಇಲ್ಲದೇ ಇದ್ದಿದ್ದರೆ ಈ ತುರ್ತು ಪರಿಸ್ಥಿತಿಯ ವಿರುದ್ಧದ ಹೋರಾಟ ಅದು ಯಶಸ್ವಿಯಾಗಕ್ಕೆ ಸಾಧ್ಯ ಇರಲಿಲ್ಲ. ಇಡೀ ಸಂಘ ಮತ್ತು ಸಂಘದ ಪ್ರಮುಖ ಕಾರ್ಯಕರ್ತರು ಎಲ್ಲರನ್ನೂ ಸೇರಿಸಿಕೊಂಡು, ಅದರಲ್ಲಿ ವಿಭಿನ್ನ ಸಿದ್ಧಾಂತಗಳವರಿದ್ದರು, ಸಮಾಜವಾದಿಗಳಿದ್ದರು, ಅಥವಾ ಜಮಾತೆ ಇಸ್ಲಾಂನವರಿದ್ದರು, ಬೇರೆ ಬೇರೆಯವರು, ಅವ್ರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಇಡೀ ದೇಶದಲ್ಲಿ ಒಂದು ಹೋರಾಟವನ್ನು ಮಾಡಿ ಪ್ರಜಾತಂತ್ರದ ಒಂದು ರಕ್ಷಣೆಯನ್ನು ಮಾಡಿದ್ದು ನಿಜಕ್ಕೂ ಒಂದು ಐತಿಹಾಸಿಕವಾದಂಥ ದಾಖಲೆ ಅಂತ ಹೇಳೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದನ್ನು ಎಲ್ಲರೂ ನೆನಪಿಡಬೇಕಾದಂಥ ಒಂದು ಸಂಗತಿ. ನಮಸ್ಕಾರ.